ನಮಸ್ಕಾರ ಆತ್ಮೀಯರೇ, media house Kannadaಗೆ ಸ್ವಾಗತ. ಊಹಾಪೋಹಗಳು, ಗಾಳಿ ಸುದ್ದಿಗಳು ಗ್ಲಾಮರ್ ಜಗತ್ತಿನಲ್ಲಿ ಸೆಲೆಬ್ರಿಟಿಗಳ ಜೀವನದಲ್ಲಿ ಕಾಮನ್. ಸೆಲೆಬ್ರಿಟಿಗಳು ಒಂದು ಬೊಂಬೆಯ ಜೊತೆಗೆ ಆಟ ಆಡಿದ್ರೂ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗುತ್ತೆ. ಟ್ರೋಲಿಗರ ಹಸಿವಿಗೆ ಆಹಾರವೂ ಆಗಬಹುದು. ಮದುವೆ ಆಗಿದ್ರಂತೂ ಮುಗ್ದೇ ಹೋಯ್ತು. ಜೊತೆಯಲ್ಲಿ ಓಡಾಡಿದ್ರು ಓಡಾಡದೇ ಇದ್ರು ಹತ್ತಾರು ಮಾತು ಕೇಳಿ ಬರ್ತಾನೆ ಇರುತ್ತೆ. ಇವರ ಸಾಮಾಜಿಕ ಜಾಲತಾಣದ ಮೇಲೆ ಒಂದು ವರ್ಗ ಯಾವಾಗ್ಲೂ ಒಂದು ಕಣ್ಣಿಟ್ಟಿರುತ್ತೆ. ಯಾಕಂದ್ರೆ ಸಿನಿಮಾ ಮಂದಿಗೆ ಮದುವೆ, ಪ್ರೀತಿ ಬಟ್ಟೆ ಬದಲಿಸಿದಷ್ಟೇ ಸುಲಭ ಸಾಧ್ಯ. ಹೀಗಾಗಿಯೇ ಯಾವ ಕ್ಷಣದಲ್ಲಾದ್ರೂ ಡಿವೋರ್ಸ್ ಸುದ್ದಿ ಹೊರಬರಬಹುದು. ಇದೇ ಕಾರಣಕ್ಕೆ ಅನೇಕರು ಸೆಲೆಬ್ರಿಟಿಗಳ ಕುರಿತು ವಿಚ್ಛೇದನದ ವದಂತಿ ಹಬ್ಬಿಸ್ತಾನೆ ಇರ್ತಾರೆ. ವಿಜಯ್ ಸೂರ್ಯ ಅವರ ವಿಚಾರದಲ್ಲಿ ಕೂಡ ಸದ್ಯ ಇದೇ ಆಗಿದೆ. ವಿಜಯ್ ಸೂರ್ಯ ಕನ್ನಡ ಬೆಳ್ಳಿತೆರೆ ಮತ್ತು ಕಿರುತೆರೆಯ ಸುರಸುಂದರಾಂಗ. ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕವೇ ಕರುನಾಡಿನೆಲ್ಲೆಡೆ ಮನೆ ಮಾತಾದ ವಿಜಯ್ ಸೂರ್ಯ ತಮ್ಮ ಅಭಿನಯದಿಂದ ಮಾತ್ರ ಅಲ್ಲ, ತಮ್ಮ ಲುಕ್ಗಳಿಂದ ಕೂಡ ಹಲವರ ಹೃದಯ ಗೆದ್ದವರು. ಇಂಥ ವಿಜಯ್ ಸೂರ್ಯ 2014ರಲ್ಲಿ ಚೈತ್ರಾ ಜೊತೆ ಸಪ್ತಪದಿ ತುಳಿದಿದ್ರು. ಈ ಕ್ಷಣಕ್ಕೂ ಕೂಡ ನೆಮ್ಮದಿಯಿಂದ ಚೈತ್ರಾ ಜೊತೆ ಸಂಸಾರ ನಡೆಸ್ತಿದ್ದಾರೆ. ಆದ್ರೆ ದೃಷ್ಟಿಬೊಟ್ಟು ಸೀರಿಯಲ್ನ ಈ ದತ್ತಾಭಾಯಿ ಸಂಸಾರದ ಮೇಲೆ ಅದು ಯಾರದ್ದೋ ವಕ್ರದೃಷ್ಟಿ ಬಿದ್ದಂತಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ಕೆಲ ದಿನಗಳಿಂದ ವಿಜಯ್ ಸೂರ್ಯ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ ಅನ್ನೋ ಸುದ್ದಿ ಚಾಲ್ತಿಯಲ್ಲಿದೆ. ಇದರ ಬೆನ್ನಲ್ಲೇ ವಿಜಯ್ ಸೂರ್ಯ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪತ್ನಿಯ ಫೋಟೋಗಳನ್ನ ಕೂಡ ಡಿಲೀಟ್ ಮಾಡಿದ್ದಾರೆ. ಈ ಹಿನ್ನೆಲೆ ಹಬ್ಬಿರುವ ಡಿವೋರ್ಸ್ ಸುದ್ದಿಗೆ ಇನ್ನೂ ರೆಕ್ಕೆ ಪುಕ್ಕ ಬಂದಂತಾಗಿದೆ. ವಿಜಯ್ ಸೂರ್ಯ ಎಷ್ಟೇ ಸ್ಪಷ್ಟೀಕರಣ ನೀಡಿದ್ರೂ ಕೂಡ ಈ ಸುದ್ದಿ ಆಗಾಗ ಕೇಳ್ ಬರ್ತಾನೆ ಇದೆ. ಹೀಗಾಗಿಯೋ ಏನೋ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಗುಳಿಕೆನ್ನೆಯ ಚೆಲುವ ವಿಜಯ್ ಸೂರ್ಯ ಖುದ್ದು ಮತ್ತೊಮ್ಮೆ ಉತ್ತರ ನೀಡಿದ್ದಾರೆ. ತಮ್ಮ ವಿಚ್ಛೇದನಕ್ಕೆ ಸಂಬಂಧಿಸಿದಂತೆ ಯೂಟ್ಯೂಬ್ ಚಾನೆಲ್ನಲ್ಲಿ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಈ ಕುರಿತು ಮಾತನಾಡಿರುವ ವಿಜಯ್ ಸೂರ್ಯ, ಸಾಮಾಜಿಕ ಜಾಲತಾಣದಲ್ಲಿ ನಾನು ನನ್ನ ಪತ್ನಿಯ ಜೊತೆ ಇದ್ದ ಫೋಟೋಗಳನ್ನ ಡಿಲೀಟ್ ಮಾಡಿದ್ದೆ, ಇದಕ್ಕೆಲ್ಲ ಕಾರಣ ಅಂದಿದ್ದಾರೆ. ಈ ಕಾಲದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಫೋಟೋ ತೆಗೆದು ಹಾಕಿದ್ರೆ ಅಲ್ಲೇನೋ ಸಮಸ್ಯೆ ಇದೆ ಅಂತ ಹಲವರು ಅರ್ಥ ಮಾಡ್ಕೊಳ್ತಾರೆ. ನನ್ನ ವಿಚಾರದಲ್ಲಿ ಕೂಡ ಹೀಗೆ ಆಗಿದೆ. ನಾನು ನನ್ನ ವೈಯಕ್ತಿಕ ಬದುಕಿನ ಫೋಟೋ ಡಿಲೀಟ್ ಮಾಡಲು ಎಐ ತಂತ್ರಜ್ಞಾನ ಕಾರಣ. ತಂತ್ರಜ್ಞಾನದ ದುರುಪಯೋಗ ಹೆಚ್ಚುತ್ತಾ ಇರುವ ಈ ಸಮಯದಲ್ಲಿ ನನ್ನ ಕುಟುಂಬದ ಫೋಟೋಗಳನ್ನ ಯಾರೂ ತಮ್ಮ ದುರುದ್ದೇಶಕ್ಕೆ ಬಳಸಿಕೊಳ್ಳಬಾರದು ಅಂತ ನಾನು ನನ್ನ ಫ್ಯಾಮಿಲಿ ಫೋಟೋಗಳನ್ನ ಡಿಲೀಟ್ ಮಾಡಿದ್ದೇನೆ. ಕೇವಲ ನನ್ನ ಪತ್ನಿ ಫೋಟೋ ಮಾತ್ರ ಅಲ್ಲ, ನನ್ನ ಇಡೀ ಫ್ಯಾಮಿಲಿ ಫೋಟೋಗಳನ್ನೇ ನಾನು ತೆಗೆದು ಹಾಕಿದ್ದೇನೆ.
ಆದ್ರೂ ಕೂಡ ಎಲ್ಲರ ಕಣ್ಣು ಕೇವಲ ಚೈತ್ರ ಅವರ ಫೋಟೋದತ್ತ ಮಾತ್ರ ಹೋಗಿದೆ. ಗಮನ ಆ ಕಡೆ ಹೋಗಿ ಈ ತರಹದ ಸುದ್ದಿ ಹಬ್ಬಿದೆ. ಮೊದಲು ಈ ಕುರಿತು ಒಂದೆರಡು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸುದ್ದಿಯಾಗಿತ್ತು. ಆ ಬಳಿಕ ನೋಡ ನೋಡ್ತಾ ಹತ್ತಾರು ನೂರಾರು ಸುದ್ದಿ ಬಂದ್ವು. ಈ ಎಲ್ಲಾ ಸುದ್ದಿಗಳನ್ನ, ವಿಡಿಯೋಗಳನ್ನ ನೋಡಿದಾಗ ನಾನು ಮತ್ತು ಚೈತ್ರ ನಗ್ತಾ ಇದ್ವು. ಯಾರೇ ಆಗ್ಲಿ, ನಿಮಗೂ ಒಂದು ಫ್ಯಾಮಿಲಿ ಇರುತ್ತೆ. ಬೇರೆಯವರ ಫ್ಯಾಮಿಲಿ ಬಗ್ಗೆ ಹೇಳುವಾಗ ನಿಮ್ಮ ಕುಟುಂಬದ ಬಗ್ಗೆಯೂ ಸ್ವಲ್ಪ ಯೋಚನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಸುಮ್ಮನೆ ಲೈಕ್ಸ್ ಶೇರ್ಗಾಗಿ ಮನ್ಸಿಗೆ ಬಂದಂತೆ ಮಾತನಾಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ವೈಷ್ಣವಿ ಗೌಡ ಅವರ ಮದುವೆಯ ದಿನ ನಾನು ಮತ್ತು ಚೈತ್ರ ಹೋದಾಗ ನಮ್ಮ ಡಿವೋರ್ಸ್ ವದಂತಿಯ ವಿಷಯದ ಕುರಿತು ಎಲ್ಲರಿಗೂ ವಿಚಾರ ಸ್ಪಷ್ಟವಾಗಿ ಗೊತ್ತಾಯಿತು. ಹರಡಿದ್ದು ಸುಳ್ಳು ಸುದ್ದಿ ಅಂತ ತಿಳಿತು ಅನ್ಸುತ್ತೆ ಅಂತ ಹೇಳಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.